ಅನಾಥವಾದ ಅಳಗೋಡಿ ಪ್ರವಾಸಿ ಮಂದಿರ. ಲೋಕೋಪಯೋಗಿ ಸಚಿವರೇ ಮತ್ತು ಸ್ಥಳೀಯ ಶಾಸಕರು ನೋಡಲೇಬೇಕಾದ ಸುದ್ದಿ ಇದು. ರಾಯಭಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಹಾರುಗೇರಿ ರಾಯಭಾಗ ಮಧ್ಯದಲ್ಲಿರುವ ಅಳಗವಾಡಿ ಪ್ರವಾಸಿ ಮಂದಿರ ಅನಾಥವಾಗಿ ನಿಂತಿದೆ. ಲೋಕೋಪಯೋಗಿ ಇಲಾಖೆ ಸಂಬಂಧಪಟ್ಟ ಈ ಪ್ರವಾಸಿ ಮಂದಿರ ಸರ್ಕಾರದ ಅಧೀನದಲ್ಲಿ ಕೆಲಸ ಮಾಡುವ ಅಧಿಕಾರಿಗಳೇ ಕೆಲಸದ ಮೇಲೆ ಬಂದಾಗ ಊಟ ಮಾಡಿ ವಿಶ್ರಾಂತಿ ಪಡೆಯಲು ಲೋಕೋಪಯೋಗಿ ಇಲಾಖೆಯ ಅನುದಾನದಲ್ಲಿ ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ಕಟ್ಟಲಾದ ಈ ಪ್ರವಾಸಿ ಮಂದಿರವು ಮೂಲ ಸೌಲಭ್ಯಗಳಿಲ್ಲದೆ ಅನಾಥವಾಗಿ ನಿಂತಿದೆ. ಪ್ರವಾಸಿ ಮಂದಿರದಲ್ಲಿ ಕುಡಿಯಲು ಮತ್ತು ಶೌಚಾಲಯಕ್ಕೆ ನೀರಿಲ್ಲ. ವಿಶ್ರಾಂತಿ ಪಡೆಯಲು ಹರಕಲು ಮುರುಕಲು ಬೆಡ್ಡು ಮತ್ತು ಸೋಫಾಗಳಿವೆ. ಗಾಳಿ ಬೀಸುವ ಫ್ಯಾನ್ಗಳಂತೂ ತುಕ್ಕು ಹಿಡಿದು ಸ್ಥಗಿತಗೊಂಡಿವೆ. ಪ್ರವಾಸಿ ಮಂದಿರಕ್ಕೆ ನಾಮಫಲಕವಂತೂ ಇಲ್ಲವೇ ಇಲ್ಲ. ಕೆಲಸ ಮಾಡುವ ಸಿಬ್ಬಂದಿ ಇದ್ದರೂ ಕೂಡ ಈ ಪ್ರವಾಸಿ ಮಂದಿರದ ಈ ಅವಸ್ಥೆ ನೋಡಿ ಈ ಕಡೆ ಯಾವ ಅಧಿಕಾರಿಯಾಗಲಿ ಸಾರ್ವಜನಿಕರು ಬರದೇ ಇದ್ದ ಕಾರಣ ಕೆಲಸ ಮಾಡುವ ಸಿಬ್ಬಂದಿ ತಮ್ಮ ಕುಟುಂಬ ಸಮೇತ ಬೇರೆಡೆಗೆ ಕೂಲಿ ಕೆಲಸಕ್ಕೆ ಹೋಗಿ ಹೊಟ್ಟೆ ತುಂಬಿಸಿಕೊಳ್ಳುವ ಪ್ರಸಂಗ ಎದುರಾಗಿದೆ. ಇನ್ನಾದರೂ ಲೋಕೋಪಯೋಗಿ ಸಚಿವರು ಮತ್ತು ಸ್ಥಳೀಯ ಶಾಸಕರು ಇತ್ತ ಕಡೆ ಗಮನ ಹರಿಸಿ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕುಂಭಕರ್ಣ ನಿದ್ದೆಯಿಂದ ಎಬ್ಬಿಸಿ ನಿಮ್ಮ ಇಲಾಖೆಯ ಪ್ರವಾಸಿ ಮಂದಿರಕ್ಕೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿ ಅನಾಥವಾದ ಪ್ರವಾಸಿ ಮಂದಿರಕ್ಕೆ ಜೀವ ತುಂಬಿ ಪಾಳು ಬಿದ್ದಿರುವ ಇದನ್ನು ಮತ್ತೆ ಅಧಿಕಾರಿಗಳ ಸಾರ್ವಜನಿಕರು ಬರುವಂತೆ ಮಾಡುವರ ನೋಡಬೇಕಾಗಿದೆ. ಪ್ರತಿನಿಧಿ Sanju Byakude, Frontline news Kannada.